ಮೊನ್ನೆಯಷ್ಟೇ 195 loksabha ಕ್ಷೇತ್ರಗಳಿಗೆ ತನ್ನ ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನ ಬಿಡುಗಡೆ ಮಾಡಿದ್ದಂತಹ BJP ಇದೀಗ ಎರಡನೇ ಪಟ್ಟಿಯನ್ನ ಬಿಡುಗಡೆ ಮಾಡೋಕೆ ಸಜ್ಜಾಗಿದೆ. ಇನ್ನು ಯಡಿಯೂರಪ್ಪನವರ ಪ್ರಕಾರ, ಯಡಿಯೂರಪ್ಪನವರು ಕೊಟ್ಟಂತಹ ಮಾಹಿತಿಯ ಪ್ರಕಾರ ಇವತ್ತೇ ಅಭ್ಯರ್ಥಿಗಳ ಎರಡನೇ ಲಿಸ್ಟ್ ಕೂಡ ಘೋಷಣೆಯಾಗುವ ಸಾಧ್ಯತೆ ಇದೆ. ಇನ್ನು ಕುತೂಹಲ ಕೆರಳಿಸಿದೆ BJP ಹಾಗೆ ಜೆಡಿಎಸ್ನ ಮೈತ್ರಿ ಕರ್ನಾಟಕದಲ್ಲಿ. ಹೀಗಾಗಿ ಕರ್ನಾಟಕದ ಒಟ್ಟು 28 loksabha ಕ್ಷೇತ್ರಗಳಲ್ಲಿ ಯಾವ ಯಾವ ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾರೆ ಈ ಮೈತ್ರಿಕೂಟದಿಂದ ಅನ್ನುವಂತಹ ಕುತೂಹಲ ಕೂಡ ಎದ್ದಿದೆ. ಹೀಗಾಗಿ ಇವತ್ತು ಆ ಕುತೂಹಲಕ್ಕೆಲ್ಲ ತೆರೆ ಬೀಳುವಂತಹ ಚಾನ್ಸಸ್ ದಟ್ಟವಾಗಿದೆ. ರಾಜ್ಯದ 28 loksabha ಕ್ಷೇತ್ರಗಳಲ್ಲಿ BJP ಹಾಗೆ ಜೆಡಿಎಸ್ ಮೈತ್ರಿಕೂಟದ ಯಾವೆಲ್ಲ ಅಭ್ಯರ್ಥಿಗಳು ಸ್ಪರ್ಧೆ ಮಾಡುವ ಚಾನ್ಸಸ್ ಇದೆ, ಯಾವ ಯಾವ ಕ್ಷೇತ್ರಗಳಿಂದ ಅನ್ನೋದನ್ನ ನೋಡೋದಾದ್ರೆ, ಮೊದಲಿಗೆ ಬೆಂಗಳೂರು ಗ್ರಾಮಾಂತರ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಡಾಕ್ಟರ್ CN Manjunath ಅಥವಾ CP Yogeshwar, Chamarajanagar ಕ್ಷೇತ್ರದಿಂದ ಡಾಕ್ಟರ್ ಮೋಹನ್, ಬೆಂಗಳೂರು ಕೇಂದ್ರ loksabha ಕ್ಷೇತ್ರದಿಂದ PC Mohan ಅವರಿಗೆ ಮತ್ತೆ ಟಿಕೆಟ್ ನೀಡುವಂತಹ ಚಾನ್ಸಸ್ ಇದೆ BJP. ಹಾಗೆ ತುಮಕೂರು loksabha ಕ್ಷೇತ್ರಕ್ಕೆ ವಿ ಸೋಮಣ್ಣ ಅಥವಾ JC Madhuswamy, Bengaluru ದಕ್ಷಿಣ loksabha ಕ್ಷೇತ್ರಕ್ಕೆ Tejasvi Surya, ಸಿಟ್ಟಿಂಗ್ MP Tejasvi Surya, ಹಾಗೆ ಬೆಂಗಳೂರು ಉತ್ತರ loksabha ಕ್ಷೇತ್ರಕ್ಕೆ DV Sadananda Gowda ಅಥವಾ ct Ravi, R Narayan ಅಥವಾ ವಿವೇಕ್ ರೆಡ್ಡಿ ಅವರಿಗೆ ಟಿಕೆಟ್ ಅನ್ನ ಕೊಡುವಂತಹ ಚಾನ್ಸಸ್ ಇದೆ. DV Sadananda ಗೌಡರು ಈಗಾಗಲೇ ಚುನಾವಣಾ ನಿವೃತ್ತಿಯನ್ನ ಘೋಷಣೆ ಮಾಡಿ ಆಗಿದೆ. ಇನ್ನು ವಿವೇಕ್ ರೆಡ್ಡಿ ಅವರು ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರಾಗಿದ್ದಾರೆ. ಇನ್ನು ಮೈಸೂರು loksabha ಕ್ಷೇತ್ರಕ್ಕೆ prathap simha ಅಥವಾ ಸಾರಾ ಮಹೇಶ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಉಡುಪಿ ಚಿಕ್ಕಮಗಳೂರು loksabha ಕ್ಷೇತ್ರದಿಂದ shobha Karandlaje, ct Ravi ಅಥವಾ ಪ್ರಮೋದ್ ಮಧ್ವರಾಜ್ ಅವರಿಗೆ ಈ ಬಾರಿ BJP ticket ಸಿಕ್ಕುವಂತಹ ಚಾನ್ಸಸ್ ಜಾಸ್ತಿ ಇದೆ. ಆದ್ರೆ shobha ಕರಂದ್ಲಾಜೆ ಅವರಿಗೆ ಈ ಬಾರಿ ಟಿಕೆಟ್ ಕೈ ತಪ್ಪಬಹುದಾದಂತಹ ಸಾಧ್ಯತೆಗಳು ದಟ್ಟವಾಗಿವೆ. ಯಾಕಂದ್ರೆ loksabha ಕ್ಷೇತ್ರ ತಮ್ಮದೇ loksabha ಕ್ಷೇತ್ರವಾಗಿರುವಂತಹ ಚಿಕ್ಕಮಗಳೂರಿನಲ್ಲಿ shobha ಕರಂದ್ಲಾಜೆ ಸಂಸದೆಯಾಗಿ ಯಾವೊಂದು ಕೆಲಸವನ್ನು ಕೂಡ ಸರಿಯಾಗಿ ಮಾಡಿಲ್ಲ ಅನ್ನೋದು ಅಲ್ಲಿನ ಮತದಾರರ ವಾದವಾಗಿದೆ. ಹೀಗಾಗಿ ಅವರ ವಿರುದ್ಧ ಅಭಿಯಾನ ಕೂಡ ನಡೆದಿತ್ತು. ಸೊ ಈ ಎಲ್ಲ ಅಂಶವನ್ನ ಗಮನಿಸಿದಾಗ shobha ಕರಂದ್ಲಾಜೆ ಅವರಿಗೆ ಈ ಬಾರಿ ಟಿಕೆಟ್ ಕೈ ತಪ್ಪಬಹುದು.
ಇನ್ನು ದಾವಣಗೆರೆಯಿಂದ GM Siddeshwar ಹಾಲಿ loksabha ಸಂಸದರು ಅಥವಾ MP Renukacharya. MP Renukacharya ಅವರಿಗೆ ಟಿಕೆಟ್ ಸಿಕ್ಕಿದ್ರೆ ಅದು ಯಡಿಯೂರಪ್ಪನವರ ಕೋಟಾದಲ್ಲಿ ಟಿಕೆಟ್ ಸಿಗಬಹುದು. ಶಿವಮೊಗ್ಗಕ್ಕೆ ಆಸ್ ಯೂಶುವಲ್ BY Raghavendra ಅವರಿಗೆ ಈ ಬಾರಿ ಟಿಕೆಟ್ ಸಿಗಲಿದೆ. ಹಾವೇರಿಯಲ್ಲಿ ಬಸವರಾಜ ಬೊಮ್ಮಾಯಿ, ಈಶ್ವರಪ್ಪನವರ ಮಗ KE Kantesh, ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಮತ್ತು ಮಾಜಿ ಸಚಿವ BC Patil ಅವರ ಹೆಸರು ಕೇಳಿ ಬರ್ತಾ ಇದೆ. ಬಟ್ ಬಸವರಾಜ ಬೊಮ್ಮಾಯಿ ಹಾಲಿ ಶಾಸಕರಾಗಿರೋದ್ರಿಂದ ಅವರಿಗೆ ಟಿಕೆಟ್ ಕೊಡುವ ಸಾಧ್ಯತೆ ಕಮ್ಮಿ. ಮತ್ತೆ ಬಸವರಾಜ ಬೊಮ್ಮಾಯಿ ಸದ್ಯದ ಸನ್ನಿವೇಶದಲ್ಲಿ ಅಲ್ಲ, BJP ಅವರು ಹೇಳಿದ್ರೆ ಕಂಟೆಸ್ಟ್ ಮಾಡಲೇಬೇಕು. ಬೊಮ್ಮಾಯಿ ಇಲ್ಲ, ನಾನು ವೀರ ಧೀರ ಶೂರ ಅಂತ ಹೇಳಿದ್ರೆ ಆಗಲ್ಲ, ಕಂಟೆಸ್ಟ್ ಮಾಡಲೇಬೇಕಾಗತ್ತೆ. ಬಟ್ ಸಿಟ್ಟಿಂಗ್ MLAಗೆ ಟಿಕೆಟ್ ತಪ್ಪಿಸಿ loksabha ಚುನಾವಣೆಗೆ ಕಳುಹಿಸುವಂಥ ಸಾಧ್ಯತೆ ತುಂಬ ಕಮ್ಮಿ ಇದೆ. ಚಿಕ್ಕಬಳ್ಳಾಪುರದಿಂದ ಡಾಕ್ಟರ್ ಕೆ ಸುಧಾಕರ್ ಅಥವಾ ಅಲೋಕ್ ವಿಶ್ವನಾಥ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಅಲೋಕ್ ವಿಶ್ವನಾಥ್ ಯಲಹಂಕ ಶಾಸಕ SR Vishwanath ಅವರ ಮಗ. ಉತ್ತರ ಕನ್ನಡ loksabha ಕ್ಷೇತ್ರದಿಂದ anantkumar hegde, Vishweshwar Hegde ಕಾಗೇರಿ. anantkumar hegde ಗೆ ಟಿಕೆಟ್ ಕೊಡಲಿಕ್ಕೆ ಸದ್ಯದ ಸನ್ನಿವೇಶದಲ್ಲಿ BJPಯಲ್ಲಿ ಮಾನದಂಡ ಒಂದೇ, ಬಾಯಿ ಬಡುಕತನ, ವಾಚಾಳಿತನ, ಇದು ಒಂದೇ, ಬೇರೆ ಯಾವ ಕ್ರೈಟೀರಿಯಾಗಳು ಇಲ್ಲ. ಸೊ ಆ ಕ್ರೈಟೀರಿಯಾವನ್ನು BJP ಅವರು ನಂಬ್ಕೊಂಡ್ರೆ ಮತ್ತೆ anantkumar hegde ಗೆ ಟಿಕೆಟ್ ಕೊಡಬೇಕಾಗತ್ತೆ. ದಕ್ಷಿಣ ಕನ್ನಡದಲ್ಲಿ ನಳಿನ್ ಕುಮಾರ್ ಕಟೀಲ್ಗೆ ಬಾರಿ ಬಹುತೇಕ ಟಿಕೆಟ್ ಇಲ್ಲ, 99% ಟಿಕೆಟ್ ಇಲ್ಲ. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಿಗೆ ಟಿಕೆಟ್ ಸಿಗಬಹುದು. ನಳಿನ್ ಕುಮಾರ್ ಕಟೀಲ್ ಆಲ್ರೆಡಿ ಬುಕ್ ಎಲ್ಲ ಪಬ್ಲಿಷ್ ಮಾಡಿಬಿಟ್ಟು 10 ವರ್ಷದಲ್ಲಿ ಏನು ಮಾಡಿದೆ ಅಂತೇಳಿ ಹಸ್ತಾ ಇದ್ದಾರೆ. ಆಮೇಲೆ ಈ ಟಿಕೆಟ್ ಮಿಸ್ ಆದ ಬಳಿಕ ಆ ಬುಕ್ಕನ್ನೆಲ್ಲ ತಗೊಬಂದು ಮನೇಲಿ ಇಟ್ಕೋಬೇಕಾಗತ್ತೆ, ಯಾವುದಕ್ಕೆ ರದ್ದಿಗೆ ಹಾಕ್ಲಿಕ್ಕೆ. ನಳಿನ್ ಕುಮಾರ್ ಕಟೀಲ್ ಏನು ಪ್ರಯೋಜನ ಏನಿಲ್ಲ.
ಸೊ ನೆಕ್ಸ್ಟ್ ಹುಬ್ಬಳ್ಳಿ ಧಾರವಾಡ loksabha ಕ್ಷೇತ್ರಕ್ಕೆ ಪ್ರಹ್ಲಾದ್ ಜೋಶಿ ಅವರ ಹೆಸರು ಕೇಳಿ ಬರ್ತಾ ಇದೆ. ಚಿತ್ರದುರ್ಗ loksabha ಕ್ಷೇತ್ರಕ್ಕೆ ಎ ನಾರಾಯಣಸ್ವಾಮಿ ಅಥವಾ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರ ಹೆಸರು. ಹಾಗೆ ಬಾಗಲಕೋಟೆ loksabha ಕ್ಷೇತ್ರಕ್ಕೆ PC Gaddigoudar, ಬಳ್ಳಾರಿಗೆ ಬಿ ಶ್ರೀರಾಮುಲು, ಕೊಪ್ಪಳಕ್ಕೆ ಸಂಗಣ್ಣ ಕರಡಿ, ವಿಜಯಪುರಕ್ಕೆ ರಮೇಶ್ ಜಿಗಜಿಣಗಿ, ಕಲಬುರಗಿ loksabha ಕ್ಷೇತ್ರಕ್ಕೆ ಉಮೇಶ್ ಜಾಧವ್ ಅವರಿಗೆ ಟಿಕೆಟ್ ಅನ್ನ ಕೊಡುವಂತಹ ಸಾಧ್ಯತೆ ಇದೆ. ಬೆಳಗಾವಿ loksabha ಕ್ಷೇತ್ರಕ್ಕೆ ಜಗದೀಶ್ ಶೆಟ್ಟರ್, ರಮೇಶ್ ಕತ್ತಿ ಅಥವಾ ಮಂಗಳ ಅಂಗಡಿ ಈ ಮೂವರಲ್ಲಿ ಯಾರಾದ್ರೂ ಒಬ್ಬರಿಗೆ ಟಿಕೆಟ್ ಸಿಗುವಂತಹ ಚಾನ್ಸಸ್ ಇದೆ. ಹಾಗೆ ಬೀದರ್ನಿಂದ ಭಗವಂತ್ ಖೂಬಾ, ಇನ್ನು ಚಿಕ್ಕೋಡಿ loksabha ಕ್ಷೇತ್ರಕ್ಕೆ ಅಣ್ಣಾ ಸಾಹೇಬ್ ಜೊಲ್ಲೆ ಅಥವಾ ರಮೇಶ್ ಕತ್ತಿ ಅವರಿಗೆ ಟಿಕೆಟ್ ಕೊಡುವಂತಹ ಚಾನ್ಸಸ್ ಇದೆ. ಹಾಗೆ ರಾಯಚೂರಿಗೆ ರಾಜ ಅಮರೇಶ್ವರ ನಾಯಕ್ ಅಥವಾ ರಾಜುಗೌಡ ಅವರಿಗೆ ಈ ಬಾರಿಯ BJP ticket ಸಿಗುವಂತಹ ಸಾಧ್ಯತೆ ದಟ್ಟವಾಗಿದೆ.
ಸೊ ಇದು ಟಿಕೆಟ್ ಲೆಕ್ಕಾಚಾರ. ಇವತ್ತೇ ಬಹುತೇಕ ಫೈನಲ್ ಆಗ್ಬೋದು ಅಂತ ಹೇಳಿ ಯಡಿಯೂರಪ್ಪನವರೇ ಹೇಳಿರೋದ್ರಿಂದ, ಸಂಸದೀಯ ಮಂಡಳಿಯ ಸದಸ್ಯರು ಕೂಡ ಆಗಿರೋದ್ರಿಂದ ಯಡಿಯೂರಪ್ಪನವರು BJPಯಲ್ಲಿ ಸಂಸದೀಯ ಮಂಡಳಿ ನೀತಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ಅತ್ಯಂತ ದೊಡ್ಡ ಸಮಿತಿ ಆಗಿರೋದ್ರಿಂದ ಇವತ್ತು CEC meeting ಇದೆ ಪ್ರಧಾನಮಂತ್ರಿ ನರೇಂದ್ರ modi ಅವರ ನೇತೃತ್ವದಲ್ಲಿ. CEC ಅಂತ ಹೇಳಿದ್ರೆ BJPಯ ಚುನಾವಣಾ ಸಮಿತಿಯ ಮೀಟಿಂಗ್ ಇರೋದ್ರಿಂದಾಗಿ ಸೊ ಇವತ್ತೇ ಘೋಷಣೆ ಆಗಬಹುದು. ಬಹುತೇಕ ಕೆಲವೊಂದಿಷ್ಟು ಸಿಟ್ಟಿಂಗ್ MPಗಳಿಗೆ ಈ ಬಾರಿ ಟಿಕೆಟ್ ಕೈ ತಪ್ಪುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ಹೊಸಬ್ರನ್ನ ತಂದು ಕೂರಿಸ್ಬೋದು. ಅದರಲ್ಲಿ ಫ್ಯಾಮಿಲಿ ಪಾಲಿಟಿಕ್ಸ್, ಈಗ ರಮೇಶ್ ಕತ್ತಿ ಅಂತ ಹೇಳಿದ್ರೆ ಉಮೇಶ್ ಕತ್ತಿ ಅವರ ಸಹೋದರ, ಈ ಲೆಕ್ಕಾಚಾರ. ಅಲೋಕ್ ವಿಶ್ವನಾಥ್ ಆದರೆ SR Vishwanath ಅವರ ಮಗ. ಸೊ ಈ ಲೆಕ್ಕಾಚಾರಗಳನ್ನು ಈಗ ಡಾಕ್ಟರ್ CN Manjunath Jayadeva ಹೃದ್ರೋಗ ಸಂಸ್ಥೆಯ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಆದರೆ ಪಾಲಿಟಿಕ್ಸಿಗೆ ಬಂದಾಗ CN Manjunath ದೇವೇಗೌಡರ ಅಳಿಯ ಅಷ್ಟೇ ರಾಜಕೀಯದಲ್ಲಿ. ಸೊ ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕಲಿಕ್ಕೆ ಅವಕಾಶಗಳಿದೆ ಈ ಬಾರಿಯ ಪಟ್ಟಿಯಲ್ಲಿ.